ಹಲೋ, ಹಾಯ್, ನಮಸ್ತೆ, welcome to my YouTube channel. ನಾನಿವತ್ತು ಒಂದು ಪ್ರತಿಭೆಯನ್ನು ತೋರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಇದು ಸುಳ್ಯ ಪದವು ಬಾಲಸುಬ್ರಹ್ಮಣ್ಯ ಶಾಲೆಯ ಅನುದಾನಿತ ಶಾಲೆಯ ಮಗು, ಹತ್ತು ವರ್ಷದ ಮಗು. ಅದೇ ಕೊರಿಯೋಗ್ರಫಿ ಮಾಡಿ ಅದೇ ಅಭಿನಯ ಗೀತೆ ಮಾಡಿದ್ದು. ಇದಂದರೆ ಅಲ್ಲಿ ಸ್ಕೂಲಲ್ಲಿ ಒಂದು ಕಾಂಪಿಟೇಷನ್ ಇತ್ತಂತೆ, ಅದಕ್ಕೋಸ್ಕರ ಮಾಡಿದ್ದು. ಅದು ನನಗೆ ತುಂಬ ಖುಷಿಯಾಯಿತು. ಯಾಕಂತ ಹೇಳಿದರೆ, ಫಸ್ಟ್ ನನ್ನ ಹತ್ರ ಹೇಳುವಾಗ ನಾನು ಒಮ್ಮೆ ಮಾಡಿ ತೋರಿಸು ಅಂತ ಹೇಳಿದೆ. ಆದರೆ ನನಗೆ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಇಷ್ಟು ಸಣ್ಣ ಮಗು ಎಷ್ಟು ಚಂದ ಕೊರಿಯೋಗ್ರಫಿ ಮಾಡ್ಬೋದು ಅಂತ ನನ್ನ ತಲೆಯಲ್ಲಿ ಒಂದಿಷ್ಟು ಇತ್ತು. ಬಟ್ ನೋಡುವಾಗ ಎಷ್ಟು ಚಂದ ಒಂದು ಹಾವ ಭಾವ ಮತ್ತು ಒಂದು ಹಾಡಿ ಅಭಿನಯ ಮಾಡುವುದುಂಟಲ್ಲ, ಅದೊಂದು ಅದ್ಭುತ. ಒಮ್ಮೆ ನೀವು ನೋಡಿ. ಒಮ್ಮೆ ಈ ಮಗು ಉಂಟಲ್ಲ, ಯಾವುದೇ ಡ್ಯಾನ್ಸ್ ಕ್ಲಾಸಿಗೂ ಹೋಗ್ತಾ ಇಲ್ಲ, ಅಪ್ಪ ಅಮ್ಮನಿಗೂ ಡ್ಯಾನ್ಸ್ ಬರುವುದಿಲ್ಲ. ಅದಕ್ಕೆ ನಾನು ಹೇಳುವುದು ಇದೊಂದು ಅದ್ಭುತವೇ ಅಂತ. ಒಮ್ಮೆ ನೋಡಿ ನೀವು.
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನಿದು ಪೇಳ್ವೆನು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡನು ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರ್ಷದಿ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಪುಣ್ಯಕೋಟೆಯ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ಧನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಸತ್ಯವೇ ಭಗವಂತನೆಂಬ ಪುಣ್ಯಕೋಟೆಯ ಕಥೆಯಿದು. ಹಬ್ಬಿದ ಮಲೆ ಮಧ್ಯದೊಳಗೆ ಅರ್ಬುಧಾನಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿರು ಬೆಟ್ಟ ಗಿಬ್ಬಿಯೊಳು ತಾನಿದ್ದನು. ಸಿಡಿದು ರೋಷದಿ ಮೊರೆಯುತ್ತ ಹುಲಿ ಗುಡುಗುಡಿಸಿ ಬೋರಿಡುತ್ತ ಚೊಂಗಣೆ ತುಡುಕಲರಗಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು. ಪುಣ್ಯಕೋಟೆ ಎಂಬ ಗೋವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನ್ನು ಕೊಡುವೆನೆನುತ ಚಂದದಿಂದ ಬರುತ್ತಿರೆ. ಹಿಂದೆ ನನಗೆ ಆಹಾರ ಸಿಕ್ಕಿತು ಎಂದು ಬೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡಗಟ್ಟಿ ನಿಂದನ ಹುಲಿರಾಯನು. ಮೇಲೆ ಬಿದ್ದು ನಿನ್ನ ನೀಗಲೇ ಬೀಳ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕೂಲ ವ್ಯಾಘ್ರನು ಕೂಗಲು ಒಂದು ಭಿನ್ನ ಹುಲಿ.
ಕಂದನಿರುವನು ದೊಡ್ಡಿಯೊಳಗೆ ಒಂದು ನಿಮಿಷದಿ ಹಸಿದ ವೇಳೆಗೆ ಸಿಕ್ಕಿದೊಡೆ ವಶವ ಮಾಡದೆ ಬಿಡಲು ನೀನು, ನುಸುಳಿ ಹೋಗುವೆ ಮತ್ತೆ ಬರುವೆ ಹುಸಿಯ ನಾಡುವೆ ಎಂದಿತು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು, ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಕೊಂದು ತಿನ್ನುವೆನೆಂಬ ಹುಳಿಗೆ ಚಂದದಿಂದ ಭಾಷೆಯಿತ್ತು, ಕಂದ ನಿನ್ನನು ನೋಡಿ ಹೋಗುವೆನೆನ್ನು ಬಂದೆನು ದೊಡ್ಡಿಗೆ. ಆರು ಮುಲೆಯನು ಕುಡಿಯಲಮ್ಮ, ಆರು ಸೀರೆ ಬದುಕಲಮ್ಮ, ಆರು ಮಣಿಯಲಿ ಮಲಗಲಮ್ಮ, ಆರು ನನಗೆ ಹಿತವರು. ಅಮ್ಮಗಳಿರ ಅಕ್ಕಗಳಿರ ನಮ್ಮ ತಾಯಡ ಹುಟ್ಟುಗಳಿರ, ನಿಮ್ಮ ಕಂದವನೆಂದು ಕಾಣಿರೆ ತಪ್ಪಲಿಯ ನೀ ಕರುವನು. ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರೆ ತಪ್ಪಲಿಯ ನೀ ಕರುವನು. ತಪ್ಪಲಿಯು ನೀನಾದೆ ಮಗನೇ, ಹೆಮ್ಮುಳಿಯ ಬಾಯನ್ನು ಸೇರುವೆ, ಇಬ್ಬನಾರಣ ತೀರಿತೆನ್ನು ತಮ್ಮೆಕೊಂಡೆದು ಕಂದನ. ಗೋವು ಕರುವನು ಬಿಟ್ಟು ಬಂದು ಸಾವಕಾಶ ಮಾಡದಂತೆ ಗವಿಯ ಬಾಗಿಲ ಸೇರಿ ನಿಂತು ತವಕದಲ್ಲಿ ಹುಡುಗೆಂದಿತು. ಕಂಡವಿದಿಕೂ ಚಂಡವ್ಯಾಘ್ರನೆ ನೀಡಿದೆಲ್ಲವನುಂಡು ಸಂತಸದಿಂದಿರು. ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿ ನೊಂದು ಕಣ್ಣೆ ಇವಳನ್ನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನೋಡ ಹುಟ್ಟಕ್ಕ ನೀನು ನಿನ್ನ ಕೊಂದು ಏನ ಪಡ ಎನ್ನುತ್ತಾ ಹೊಡೆ ಹಾರಿನಗೆನು ತನ್ನ ಪ್ರಾಣವ ಬಿಟ್ಟಿತು.
ನನ್ನ ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.